ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ದೃಷ್ಟಿ ಬಂದುಬಿಟ್ಟು ತುಂಬಾ ಖುಷಿಯಾಗಿರ್ತಾಳೆ. ಬಂದು ಅವ್ರ ಅಮ್ಮನ ಮನೆಗೆ ಬರ್ತಾಳೆ. ಬಂದ್ಬಿಟ್ಟು, ಅಮ್ಮ ಇವತ್ತು ತುಂಬ ಖುಷಿಯಾಗಿದ್ದೀನಮ್ಮ. ಹೌದಾ ಮಗಳೇ, ಏನಮ್ಮ ಅಂತ ಅವರಪ್ಪ ಕೂಡ ಕೇಳ್ತಾ ಇರ್ತಾನೆ. ಏನಾದರೂ ಲಾಟ್ರಿ ಗಿಟ್ರಿ ಹೊಡಿತಾ ಅಮ್ಮ ಅಂತ ಕೇಳ. ಅಪ್ಪ ಏನಪ್ಪ ಹೊಡೆದಿದ್ರೆ ಹೇಳಮ್ಮ ನೀನು, ಇವತ್ತು ಭಾರಿ ಓಪನ್ ಮಾಡಿಬಿಡೋಣ ಒಂದು ಅಂತ. ಏನಪ್ಪ ಈ ಥರ ಮಾತಾಡ್ತೀಯ ನೀನು ಅಂತಾರೆ. ಅವಾಗ ಚೋಟು ಕೂಡ, ಅಕ್ಕ ಏನಾಯ್ತು ಅಂತ ಹೇಳಕ್ಕ, ಭಾವ ಏನಾದರೂ ನಮ್ಮನ್ನು ಮನೆಗೆ ಬರೋಕ್ಕೆ ಏನಾದರೂ ಹೇಳಿದನ, ಎಲ್ಲರೂ ಬಂದುಬಿಟ್ಟು ಅಲ್ಲಿ ಇರ್ರಿ ನೀವು ಅಂತ ಏನಾದರೂ ಹೇಳಿದ್ನಾ ಅಂತ ಚೋಟು ಅಂತ ಇರ್ತಾನೆ. ಆವಾಗ ದೃಷ್ಟಿ, ಇಲ್ಲ ಕಣೋ ಆ ಥರ ಇಲ್ಲ, ಬೇರೆ ಇನ್ನೊಂದೇನೋ ಅಂತ ಹೇಳ್ತಾ ಇರ್ತಾರೆ. ಅವಾಗ ಅವರಮ್ಮನ ಹತ್ರ ಅಮ್ಮ ಬಂದುಬಿಟ್ಟು, ಏನೇ ಏನಾಯ್ತು, ಏನಾದರೂ ಅಂದ್ರ ಅಂತ. ಇಲ್ಲ ಅಮ್ಮ, ಇವತ್ತು ನನ್ನನ್ನು ಮನೆಯಲ್ಲಿ ಎಲ್ಲ ಕೆಲಸ ಮಾಡಿದ್ದೆ ಅಮ್ಮ ನಾನು, ಅದಕ್ಕೆ ಮನೆಯವರು ಎಲ್ಲರೂ ನನ್ನ ಸೊಸೆ ಅಂತ ಒಪ್ಕೊಂಬಿಟ್ರು ಅಮ್ಮ ಅಂತ ಹೇಳ್ತಾ ಇರ್ತಾರೆ. ಅವಾಗ ಚೋಟು, ಅಮ್ಮ ತುಂಬ ಖುಷಿ ಆಯ್ತು ಅಕ್ಕ ಅಂತ ಹೇಳ್ತಾ ಇರ್ತಾನೆ ಚೋಟು. ಅವಾಗ ಅವರಮ್ಮ, ಈ ದೃಷ್ಟಿನ ಈ ಮನೆ ಸೊಸೆ ದತ್ತನ ಹೆಂಡತಿ ಶ್ರೀರಾಮ್ ಪಾಟೀಲ್ ಅಂತಂದು ಹೇಳೋಕ್ಕೆ ಜನತೆಗೆಲ್ಲ ಅಂತ ಹೇಳ್ತಾ ಇರ್ತಾರೆ. ಹೇಳ್ತಾರಂತಮ್ಮ, ನನ್ನ ಸೊಸೆ ಅಂತ ಒಪ್ಕೊಂಬಿಟ್ರಮ್ಮ ಅಂತ ಹೇಳ್ಬಿಟ್ಟು ದೃಷ್ಟಿ ಹೇಳ್ತಾರೆ. ಅದನ್ನು ಕೇಳಿಬಿಟ್ಟು ಮನೆಯವ್ರಿಗೆಲ್ಲ ತುಂಬಾ ಖುಷಿ ಆಗುತ್ತೆ. ಹಬ್ಬ ಇವಾಗಾದರೂ ಒಪ್ಕೊಂಡ್ರಲ್ಲ ಅಂತೇಳ್ಬಿಟ್ರು ಮನೆಯವರೆಲ್ಲರೂ ತಪ್ಕೊಂಡು ಖುಷಿಯಾಗಿರ್ತಾರೆ. ಆವಾಗ ಸಹನ ದೇವಿ ದೇವರು ನನ್ನ ಇಷ್ಟು ಬೇಗ ಕೈ ಹಿಡಿತಾನಂತೆ ಗೊತ್ತಿರಲಿಲ್ಲ, ಆದರೆ ನಾ ಇನ್ನೂ ಲೇಟ್ ಆಗುತ್ತೇನೋ ಅಂದ್ಕೊಂಡಿದ್ರೆ, ಆದರೆ ಇಷ್ಟು ಬೇಗ ಕೃಪೆ ತೋರಿದ್ಲಲ್ಲ ಅಷ್ಟೇ ಸಾಕಪ್ಪ ನಮಗೆ ಅಂತ ಅವರಮ್ಮ ಹೇಳ್ತಾ ಇರ್ತಾರೆ. ಮತ್ತು ಅವರಮ್ಮ ಅವಳಿಗೆ ದೃಷ್ಟಿ ತೆಗೆದ್ಬಿಟ್ಟು, ಜಾಣೆ ನನ್ನ ಮಗಳು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದರೆ ಅವರ ಗಂಡನ ಮನೇಲಿ ಆಗಿರೋದನ್ನು ಹೇಳ್ತಾ ಇರ್ತಾರೆ. ಅನ್ನ ಇದನ್ನು ಎಲ್ಲ ಜನತೆಗೂ ನಾವು ದೃಷ್ಟಿ ನಮ್ಮ ಮನೆ ಸೊಸೆ ಅಂತ ಹೇಳಿಬಿಟ್ಟು ಹೇಳೋಣ ಅಂತ ಮನೇಲಿ ಅನೌನ್ಸ್ ಮಾಡಿರೋದನ್ನು ಹೇಳಿದ್ರಾಗ ತುಂಬಾ ಖುಷಿಪಟ್ಟು ಕುಣಿದಾಡ್ತಾ ಇರ್ತಾರೆ. ಅವರು ತುಂಬಾ ಖುಷಿ ಆಗಿಬಿಟ್ಟು ಅವ್ರ ಮನೇಲಿ ತುಂಬ ಖುಷಿಯಾಗಿ ಕುಣಿದಾಡ್ಕೊತಾ ಇರ್ತಾರೆ. ಅವಾಗ ಅಕ್ಕ ತುಂಬ ಒಳ್ಳೇದಾಯಿತು, ತುಂಬ ಒಳ್ಳೆಯವನು ಭಾವ ಅಂತ ಹೇಳ್ತಾರೆ. ಈ ಕಡೆ ನೋಡಿದ್ರೆ ರೀ ಮನೇಲಿ ಏನು ಅಂದರು ಅಂತ ಗೊತ್ತಾ ಅಂತ ಈ ಕಡೆ ಮಾತಾಡ್ತಿರ್ತಾರೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.